ಬಹಳ ವರ್ಷಗಳಿಂದ ಹಿಂದೆ ಹೇಗಿತ್ತು ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆ ಹಿಂದುಳಿದ ಇದೆ. ಭಟ್ಕಳದಿಂದ ಕಾರವಾರ ಎಲ್ಲೇ ಎಲ್ಲ ಕಡೆ ನೋಡಿದ್ರೂ ಸಹಿತ ಹೆದ್ದಾರಿಯ ಒಂದು ವೈಫಲ್ಯ ಎತ್ತಿ ನೋಡ ಬರ್ತಾ ಇದೆ. ಈ ಸಮಸ್ಯೆಗಳನ್ನು ಇನ್ನೂ ಯಾರು ಅದರ ಬಗ್ಗೆ ಕಾರ್ಯರೂಪಕ್ಕೆ ತರಲೇ ಇಲ್ಲ. ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಯಾರೂ ಮುತುವರ್ಜಿಯನ್ನು ವಹಿಸಲೇ ಇಲ್ಲ. ಅವರ ಕೊಡುಗೆ ಏನೂ ಇಲ್ಲ. ಅವರ ಅವಧಿಯಲ್ಲಿ ಏನು ಅಭಿವೃದ್ಧಿಯನ್ನು ನಾವು ನಿರೀಕ್ಷೆ ಮಾಡಿದ್ದೆವು, ಆ ನಿರೀಕ್ಷೆ ಸುಳ್ಳಾಗಿದೆ. ಅವರ ಅವ ಅವಧಿಯಲ್ಲಿ ಎಷ್ಟು ಡೆವಲಪ್ಮೆಂಟ್ ಆಗಬೇಕಿತ್ತು ಅದು ಏನೂ ಆಗಲಿಲ್ಲ. ಅವರು ಅಭಿವೃದ್ಧಿಯ ಒಂದು ಕಾರ್ಯಕ್ರಮದಲ್ಲಿ ಭಾಳ ಹಿಂದೆ ಇದ್ದಾರೆ.
ಭಾಳ ಮುಖ್ಯವಾಗಿ ಜಿಲ್ಲೆಗೆ ಏನು ಅಭಿವೃದ್ಧಿ ಆಗಬೇಕಿತ್ತು, ಏನು ಆಗ ಆಗಿಲ್ಲ ಇನ್ನು?
ನೋಡಿ, ನಮ್ಮ ಜಿಲ್ಲೆ ನಿಮಗೆ ಗೊತ್ತಿರುವ ಹಾಗೆ ಬಹಳ ವರ್ಷಗಳಿಂದ ಹಿಂದೆ ಹೇಗಿತ್ತು ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆ ಹಿಂದುಳಿದ ಇದೆ. ಈ ಜಿಲ್ಲೆಯಲ್ಲಿ ಕೈಗಾರಿಕೆಗಳಿಲ್ಲ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಲ್ಲ, ನಮ್ಮ ಹುಡುಗರಿಗೆ ಒಂದು ಉದ್ಯೋಗ ಮಾಡುವಂಥ ಒಂದು ಅವಕಾಶ ಈ ಜಿಲ್ಲೆಯಲ್ಲಿ ಇಲ್ಲ. ಮತ್ತು ನೀವು ಈ ರಾಷ್ಟ್ರೀಯ ಹೆದ್ದಾರಿಯನ್ನು ನಾವು ನೋಡಿದವಾಗ ಈ ಹೆದ್ದಾರಿ ಯಾವ ರೀತಿಯಲ್ಲಿ ಮಾಡಬೇಕಾಗಿತ್ತು ಆ ರೀತಿಯಲ್ಲಿ ಹೆದ್ದಾರಿ ಆಗಲಿಲ್ಲ. ನಮ್ಮ ಜಿಲ್ಲೆಯಲ್ಲಿ ನೀವು ಭಟ್ಕಳದಿಂದ ಕಾರವಾರ ಎಲ್ಲೇ ಎಲ್ಲ ಕಡೆ ನೋಡಿದ್ರೂ ಸಹಿತ ಹೆದ್ದಾರಿಯ ಒಂದು ವೈಫಲ್ಯ ಎತ್ತಿ ನೋಡ ಬರ್ತಾ ಇದೆ. ಈ ಇದರಲ್ಲಿ ಒಂದು ನಮ್ಮ ಜಿಲ್ಲೆಯಲ್ಲಿ ಫ್ಲೈಓವರ್ ಇಲ್ಲ, ನಂತರ ಅಂಡರ್ಗ್ರೌಂಡ್ ಪಾಸ್ ಇಲ್ಲ, ಏನೇನೂ ಇಲ್ಲ. ಅವೈಜ್ಞಾನಿಕವಾಗಿ ಈ ನಮ್ಮ ಏನು ಹೆದ್ದಾರಿಯ ನಿರ್ಮಾಣ ಆಗಿದೆ. ಇದು ಫುಲ್ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರ್ತಾರೆ.
ಈಗ ಹೆದ್ದಾರಿಗಳಾಯಿತು, ಬಟ್ ಬಹಳ ಮುಖ್ಯವಾಗಿ ಜಿಲ್ಲೆಗೆ ಆಗಬೇಕಾಗಿರುವ ಕೆಲಸಗಳೇನು?
ಈಗ ನಮ್ಮ ಜಿಲ್ಲೆಯಲ್ಲಿ ಉದ್ಯೋಗಕ್ಕೆ ಯಾವುದು ಒಂದು ಉದ್ಯೋಗ ಕೊರತೆ ಇದೆ, ಅವಕಾಶ ಇಲ್ಲ ನಮ್ಮ ಹುಡುಗರಿಗೆ. ಅವರು ಎಲ್ಲಿ ಬೆಂಗಳೂರಿಗೆ ಹೋಗಬೇಕು ಅಥವಾ ಈ ಥರ ಬೇರೆ ಬೇರೆ ಕಡೆಗೆ ಹೋಗಿ ಅವರು ಉದ್ಯೋಗಕ್ಕಾಗಿ ಅಲೆದಾಡಬೇಕಾಗಿದೆ. ಹಾಗೆಯೇ ನಮ್ಮ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ರೋಗಿಗಳು ಅಥವಾ ಒಂದು ಆಕ್ಸಿಡೆಂಟ್ ಆದವಾಗ ಅವರಿಗೆ ಸುಸಜ್ಜಿತವಾದ ಒಂದು ಆಸ್ಪತ್ರೆ ಸಹಿತ ಇಲ್ಲಿ ಇಲ್ಲ.
ನೀವು ಸಂಸದರಿಗೆ ಕೇಳಲಿಲ್ವಾ?
ಸಂಸದರು ಕೇಳಿದವಾಗ ತಾವು ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿದರು. ಆದರೂ ಇನ್ನೂವರೆಗೂ ಅದ್ರ ಬಗ್ಗೆ ಯಾವುದೇ ಒಂದು ಕಾರ್ಯರೂಪಕ್ಕೆ ಅದು ಅವರು ತರಲಿಲ್ಲ. ಹಾಗೆಯೇ ನಮ್ಮ ಹೆದ್ದಾರಿನೂ ಸಹ ಇಲ್ಲಿ ಸರಿಯಾಗಿ ಆಗಲಿಲ್ಲ. ಎಲ್ಲ ಅವೈಜ್ಞಾನಿಕವಾಗಿ ಆ ಹೆದ್ದಾರಿ ನಿರ್ಮಾಣವಾಗಿರ್ತದೆ ಮತ್ತು ಉದ್ಯೋಗ ಅವಕಾಶವೂ ಇಲ್ಲ. ಹಾಗೆಯೇ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲು ಇಲ್ಲ. ನಂತರ ನಮಗೆ ಇಲ್ಲಿ ಕೊಂಕಣ ರೈಲ್ವೆಯಲ್ಲಿ ಇಲ್ಲಿಂದ ಬೆಂಗಳೂರಿಗೆ ಹೋಗಲಿಕ್ಕೆ ಒಂದು ಹೊನ್ನಾವರದ ಮುಖಾಂತರ ಒಂದು ರೈಲ್ವೆ ಮಾರ್ಗವನ್ನು ಮಾಡಬೇಕಾಗಿತ್ತು, ಅದು ಸಹಿತ ಇನ್ನೂ ಆಗಲಿಲ್ಲ.
ಹ್ಮ್
ಹಾಗೆಯೇ ಇನ್ನೂ ಬೇರೆ ಬೇರೆ ಕೆಲಸಗಳು ಭಾಳ ಆಗಬೇಕು.
ಹ್ಮ್
ಈಗ ನೋಡಿ, ಕಾರವಾರ ಜಿಲ್ಲೆ ನಮ್ಮ ದಕ್ಷಿಣ ಕನ್ನಡಕ್ಕಿಂತ ಕಡೆ ಇದೆ, ಅಲ್ಲಿ ಅಭಿವೃದ್ಧಿ ಏನೂ ಇಲ್ಲ.
ಹ್ಮ್
ಅದಕ್ಕಾಗಿ ನಮ್ಮ ಒಂದು ಉತ್ತರ ಕನ್ನಡ ಜಿಲ್ಲೆ ಬಹಳ ಒಂದು ಇಲ್ಲಿ ಅತಿಕ್ರಮಣದ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆ ಇದೆ, ಬೇರೆ ಬೇರೆ ಅನೇಕ ಸಮಸ್ಯೆಗಳಿದೆ. ಈ ಸಮಸ್ಯೆಗಳನ್ನು ಇನ್ನೂ ಯಾರು ಅದರ ಬಗ್ಗೆ ಕಾರ್ಯರೂಪಕ್ಕೆ ತರಲೇ ಇಲ್ಲ. ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಯಾರೂ ಮುತುವರ್ಜಿಯನ್ನು ವಹಿಸಲೇ ಇಲ್ಲ.
ಓಕೆ ಸರ್, ಈಗ ಮ- ಚುನಾವಣೆ ಬಂದಿದೆ, ಮತ್ತೆ ಈ ಬಾರಿ ಕ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ, ಕಾಗೇರಿ ಅವರಿಗೆ ಸಿಕ್ಕಿದೆ ಬಿ ಜೆ ಪಿಯಲ್ಲಿ. ಇನ್ನು ಕಾಂಗ್ರೆಸ್ಸಿಂದ ಅಂಜಲಿ ನಿಂಬಾಳ್ಕರ್ ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಆ, ಈ ಇಬ್ ಇಬ್ಬರು ಕ್ಯಾಂಡಿಡೇಟ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ನೀವು?
ನಾನು ಹೇಳುವುದು ಅಂತ ಹೇಳಿದರೆ, ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ನುಡಿದಂತೆ ನಡೆದಿದೆ. ಐದು ಗ್ಯಾರಂಟಿಗಳನ್ನು ಏನು ಅವರು ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿದ್ದರು, ಅದನ್ನು ಚಾಚೂ ತಪ್ಪದೆ ನುಡಿದಂತೆ ನಡೆದಿದೆ. ಎಲ್ಲ ಗ್ಯಾರಂಟಿಗಳನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿರ್ತದೆ. ಅದೇ ರೀತಿ ನಮ್ಮ ಜಿಲ್ಲೆಗೆ ಈಗಾಗಲೇ ಬದಲಾವಣೆ, ಜನರು ಬದಲಾವಣೆಯನ್ನು ಬಯ ಬಯಸಿದ್ದಾರೆ. ಈ ಹಿಂದೆ ಯಾ ಎಲ್ಲ ಬಂದಂಥ ಏನು ಎಂ ಪಿಗಳಿದ್ದಾರೆ, ಅವರು ಯಾರು ಏನು ಸರಿಯಾಗಿ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ ಅಂತ ಹೇಳಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನರು ಬದಲಾವಣೆಯನ್ನು ಬಯಸಿ ಈ ಸಲ ಅಂಜಲಿ ನಿಂಬಾಳ್ಕರ್ ಅವರಿಗೆ ನಾವು ವೋಟ್ ಮಾಡಬೇಕಂತ ಎಲ್ಲ ನಿರ್ಧಾರ ಮಾಡಿದ್ದೇವೆ. ಬದಲಾವಣೆಯನ್ನು ಜನರು ಬಯಸಿದ್ದಾರೆ.
ಅಂಜಲಿ ನಿಂಬಾಳ್ಕರ್ ಅವರಿಗೆ ವೋಟ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರ ಮೇಲೆ ಯಾವ ರೀತಿ ನಂಬಿಕೆ ಇದೆ, ಏನು ಕೆಲಸ ಮಾಡ್ತಾರೆ ಅನ್ನುವ ಭರವಸೆ ಇದೆ ನಿಮಗೆ?
ಅವರು ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಾರೆ ಅಂತ ಹೇಳಲಿಕ್ಕೆ ಅವರು ಈ ಹಿಂದೆ ಶಾಸಕಿಯಾಗಿದ್ದರು.
ಹ್ಮ್
ಆ ಶಾಸಕಿಯಾಗಿ ಅನೇಕ ಜನಪರ ಯೋಜನೆಗಳನ್ನು ಅವರು ಮಾಡಿದ್ದಾರೆ. ಅದೇ ರೀತಿ ಈಗ member of parliament M P ಆದರೆ ಅವರು ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ.
ಹ್ಮ್ ಇನ್ನು ಕಾಗೇರಿ ಅವರು ಸಹ ಆರು ಬಾರಿ ಶಾಸಕರಾದವರು, ಮೂರು ಬಾರಿ ಅಂಕೋಲದಿಂದ ಆದರೂ ಮೂರು ಬಾರಿ ಶಿರ್ಸಿಯಿಂದ ಶಾಸಕರಾಗಿದ್ದವರು, ಮಿನಿಸ್ಟರ್ ಕೂಡ ಆಗಿದ್ರು, ಜಿಲ್ಲೆ ಉಸ್ತುವಾರಿ, ಇನ್ನು ಶಿಕ್ಷಣ ಸಚಿವರಾಗಿದ್ದರು, ಸ್ಪೀಕರ್ ಕೂಡ ಆಗಿದ್ರು. ಅವರಿಂದ ಅಭಿವೃದ್ಧಿಗಳು ನಿಮಗೆ ನಿರೀಕ್ಷೆ ಅಲ್ವಾ?
ಅವರು ಅವರ ಲೆವೆಲಲ್ಲಿ ಮಾಡಿರ್ಬೋದು, ಆದರೆ ಈ ಒಂದು ಸಂದರ್ಭದಲ್ಲಿ ಅವರಿಗಿಂತ ನಮ್ಮ ಅಂಜಲಿ ನಿಂಬಾಳ್ಕರ್ ಅವರು ಅಭಿವೃದ್ಧಿ ಮಾಡುವಲ್ಲಿ ಒಂದು ಮೇಲುಗೈ ಆಗಿ ಅವರು ನಮಗೆ ಕಾಣಿಸ್ತಾರೆ. ಅದರಿಂದ ಅವರು ಅಭಿವೃದ್ಧಿ ಮಾಡೇ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ.
ಇನ್ನು ಹತ್ತು ವರ್ಷದ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನು ಹೇಳ್ತೀರಾ ನೀವು, ಕೇಂದ್ರ ಸರ್ಕಾರದ ಆಡಳಿತದ ಬಗ್ಗೆ?
ಕೇಂದ್ರ ಸರ್ಕಾರದ ಆಡಳಿತದವರು ಅವರು ಮಾಡಿದ್ದಾರೆ, ಆದರೆ ಅಷ್ಟು ಜನಪರವಾಗಿ ಅಷ್ಟೊಂದು ಅಭಿವೃದ್ಧಿಯನ್ನು ಮಾಡಲಿಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ.
ಹ್ಮ್ ಏನು ಮಾಡಿದ್ದಾರೆ ಅಂತ ಹೇಳ್ತೀರಾ?
ಕೆಲಸವನ್ನು ಈಗ ಆಡಳಿತ ಏನು ಮಾಡಬೇಕು ಅದು ಮಾಡಿ ಮಾಡಿರ್ತಾರೆ, ಆಡಳಿತವನ್ನೇ ಮಾಡಿರ್ತಾರೆ ಅಷ್ಟೇ ಬಿಟ್ಟರೆ ಏನು ಅಭಿವೃದ್ಧಿಯ ಕೆಲಸವನ್ನೇ ಹೆಚ್ಚಾಗಿ ಮಾಡಲಿಲ್ಲ.
ಅಭಿವೃದ್ಧಿ ಕೆಲಸ ಆಗಲಿಲ್ಲ. ನರೇಂದ್ರ ಮೋದಿ ಅವರು ಮೊದಲು ಭರವಸೆ ಕೊಟ್ಟಿದ್ರು, ಎರಡು ಕೋಟಿ ಉದ್ಯೋಗಗಳು ಕೊಡ್ತೀನಿ, ಹದಿನೈದು ಲಕ್ಷ ಹಣ ಕೊಡ್ತೀನಿ ಅಂತ. ಅದೆಲ್ಲ ಬಂದು ಮುಟ್ಟಿದೆಯಾ?
ಅದೆಲ್ಲ ಅದೆಲ್ಲ ಸರಿಯಾಗಿ ಬಂದು ಮುಟ್ಟಲಿಲ್ಲ. ಅದು ಆ ಭರವಸೆಯನ್ನು ಈಡೇರಲಿಲ್ಲ, ಯಾವ ಭರವಸೆ ಈಡೇರಲಿಲ್ಲ.
ಹ್ಮ್ ಮತ್ತೆ ಐದು ವರ್ಷ ಟೈಮ್ ಕೊಡಿ, ಅದೆಲ್ಲ ಈಡೇರಿಸ್ತೀನಿ ಅಂತೀರ.
ಟೈಮ್ ಕೊಟ್ಟರೆ ಇನ್ನೂ ಮತ್ತು ಟೈಮ್ ಕೊಡು ಅಂತ ಹೇಳ್ತಾ ಇರ್ತಾರೆ. ಆದರೆ ಬದಲಾವಣೆಗೆ ನಮಗೆ ಮುಖ್ಯ, ಬದಲಾವಣೆ ನಾವು ಬಯಸ್ತಾ ಇದ್ದೇವೆ. ಈ ಒಂದು ಕ್ಷೇತ್ರದಲ್ಲಿ ನಮಗೆ ಅಂಜಲಿ ನಿಂಬಾಳ್ಕರ್ ಅವರು ಸೂಕ್ತ ವ್ಯಕ್ತಿ ಅಂತ ಅನ್ನಿಸ್ತಾ ಇದೆ.
Okay, thank you sir.
Okay.